ಸ್ಯಾಂಡಲ್‌ವುಡ್‌ನಲ್ಲಿ ಶಾಖಾಹಾರಿ ಸಿನಿಮಾ ಭಾರಿ ಸದ್ದು ಮಾಡ್ತಿದ್ದು ಭರ್ಜರಿ ಪ್ರದರ್ಶನ ಕಾಣ್ತಿದೆ. ಮಂಗಳೂರಿನ ಭಾರತ್ ಸಿನಿಮಾಸ್ನಲ್ಲಿ ಚಿತ್ರ ಪ್ರದರ್ಶನ ಕಂಡಿದ್ದು, ಈ ವೇಳೆ ಸಿನಿಮಾ ನೋಡಿದ ಪ್ರೇಕ್ಷಕರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಇನ್ನು ಚಿತ್ರದ ಪ್ರಮುಖ ಪಾತ್ರದಲ್ಲಿ ಗೋಪಾಲ್ ಕೃಷ್ಣ ದೇಶಪಾಂಡೆ ನಟಿಸಿದ್ದು, ಅವರು ಕೂಡ ಈ ವೇಳೆ ಮಾತನಾಡಿದರು. ರಂಗಾಯಣ ರಘು ಲೀಡ್ ರೋಲ್ನಲ್ಲಿ ಕಾಣಿಸಿಕೊಂಡಿದ್ದು, ಇದೀಗ ಹರಣಿ, ಗೋಪಾಲ್ ಕೃಷ್ಣ ದೇಶಪಾಂಡೆ ಮೊದಲಾದವರು ಚಿತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಮಲೆನಾಡಿನಲ್ಲಿ ನಡೆಯುವ ಒಂದು ಕ್ರೈಮ್ ಸುತ್ತ ಕಥಾಹಂದರ ಹೊಂದಿರುವ ಚಿತ್ರ ಇದಾಗಿದ್ದು, ಇನ್ನು ಚಿತ್ರಕ್ಕೆ ಸಂದೀಪ್ ಸುಂಕದಕಟ್ಟೆ ಆಕ್ಷನ್ ಕಟ್ ಹೇಳಿದ್ದಾರೆ.
ಶಾಖ ಗಾಳಿಯ ಸೇರಿ ಉಸಿರಾಗಿ ದಹಿಸಿದೆ.
ಕಲ್ಲು ಪುಡಿ ಆದರೆ ಮಣ್ಣಾಗುತ್ತೆ, ಮನಸ್ಸು ಪುಡಿ ಆದರೆ ಕಲ್ಲಾಗುತ್ತೆ.
ಬದುಕಲ್ಲಿ ಮತ್ತೆಂಥ ಆಸೆ ಇಲ್ಲ ವಿಜಯ್, ನನಗೆ ನಿನ್ ಬಿಟ್ಟಿರೋಕ್ಕಾಗೋದಿಲ್ಲ.
ಎಲ್ಲವಳು?
ಸರ್, ಒಬ್ಬ ವಿಲನ್ನು ಕತೆ ಹೇಳ್ತೇನೆ ಅಂತಂದರೆ ಆ ಕತೆಗೆ ಅವನು ಹೀರೋ ಆಗಿರ್ತಾನೆ.
ಓಯ್ ಭಟ್ರೆ, ಮೃಗವಧೆ ಕಡೆ ಒಂದು ಹೆಣ್ಣಿದೆ ನೋಡ್ತೀರಾ?
ನೀ ಎಂತ ವ್ಯಾಪಾರ ಮಾಡಕ್ ಬಂದಿದ್ಯಾ?
ಕೆಲವು ಹಳೆಯ ಗಾಯಗಳಿಗೆ ಎಕ್ಸ್ಪೈರಿ ಡೇಟ್ ಜಾಸ್ತಿ.
ಒಂಥರ ವಾಸನೆ ಮರೈತಿ ಇಲ್ಲಿ.
ಹೊಟ್ಟೆಗಳು ಕುಣಿತೀನಿ ಸರ್.
ಅದೊಂಥರ ಶೋಕಿ.
ಕಡೆ ತನಕನೂ ಎಲ್ಲ ಒಂದು ಟ್ವಿಸ್ಟ್ ಮೇಲೆ ಟ್ವಿಸ್ಟ್, ಯಾವುದು ಎಲ್ಲಿ ಏನು ಯಾರ ಮೇಲೂ ಡೌಟ್ ಮಾಡೋದಾಗೆ ತುಂಬ ಚೆನ್ನಾಗಿ ಬಂತು, ಚೆನ್ನಾಗಿದೆ. ಅಂದರೆ ಇಷ್ಟರವರೆಗಿಂತ ಫಿಲ್ಮ್ ಅಂದರೆ ಮೈಂಡಿಗೆ ವರ್ಕ್ ಕೊಡುವಂಥ ಫಿಲ್ಮ್ ಇಷ್ಟೊತ್ತು ನಾನು ನೋಡಿರಲಿಲ್ಲ, ಚೆನ್ನಾಗಿ ಬಂತು. Okay, thanks.
ಹೆಸರು ಫಿಲ್ಮ್ದ ಬಗ್ಗೆ.
ಈ ಸಿನಿಮಾಗೆ ಹತ್ತತ್ರ ಒಂದು 2 ಕೋಟಿ ಬಂಡವಾಳ ಆಗಿದೆ. ತುಂಬ ಅಂದರೆ ಪ್ರೊಡಕ್ಷನ್ನಲ್ಲಿ ನಮ್ಗೆ ಯಾವುದೇ ಥರದ ಕೊರತೆ ಆಗದಿದ್ದಂಗೆ ನಮ್ಮ ಪ್ರೊಡಕ್ಷನ್ ಅಥವಾ ನಮ್ಮ ಪ್ರೊಡ್ಯೂಸರ್ ನಮಗೆ ನೋಡ್ಕೊಂಡಿದ್ದಾರೆ. ಕ್ವಾಲಿಟಿ ವೈಸ್ ಅಂತ ತುಂಬ ಜನ ಮಾತಾಡ್ತಾ ಇದ್ದಾರೆ. ಸಿನಿಮಾಟೋಗ್ರಫಿ ಆಗಿರ್ಬೋದು, ಮತ್ತು ಆಮೇಲೆ ಮ್ಯೂಸಿಕ್ ಆಗಿರ್ಬೋದು, ಮ್ಯೂಸಿಕಲ್ ಟ್ರೀಟ್ಮೆಂಟ್ ಆಗಿರ್ಬೋದು, ತುಂಬ ಒಳ್ಳೊಳ್ಳೆ ಪ್ರಶಂಸೆ ಬರ್ತಾ ಇದೆ. ಈಗ ಇಲ್ಲಿ ತನಕ ನಮಗೆ ಫಸ್ಟ್ ವೀಕಲ್ಲಿ 90 ಥಿಯೇಟರ್ಸಲ್ಲಿ ನಾವು ಇದು ಮಾಡಿದ್ದು, ಸಿನಿಮಾ ರಿಲೀಸ್ ಮಾಡಿದ್ದು. ಸೊ ಸೆಕೆಂಡ್ ವೀಕ್ ಬರೋಷ್ಟೊಳಗಾಗಲೇ ನಮಗೆ ಶೋಸ್ ಎಲ್ಲ ತುಂಬ ಡಬಲ್ ಆಗಿತ್ತು. ಬೇರೆ ಎಸ್ಪೆಷಲಿ BKT centre ಆಗಿರ್ಬೋದು, ಬೆಂಗಳೂರು ಆಗಿರ್ಬೋದು, ಮತ್ತು ಮೈಸೂರು ಆಗಿರ್ಬೋದು, ಶಿವಮೊಗ್ಗದಲ್ಲೆಲ್ಲ ಶೋಸ್ ಎಲ್ಲ ಡಬಲ್ ಆಗಿ ಮತ್ತು ಆಮೇಲೆ ಇನ್ನೂ ಹೆಚ್ಚೆಚ್ಚು ಜನಗಳು ಪ್ರೀ ಬುಕ್ಕಿಂಗ್ ಆಗ್ತಾ ಇದೆ. ಇವತ್ತಿಂದ ಅಂತೂ ಇನ್ನೂ ನಮಗೆ ಡಬಲ್ ಆಗಿದೆ. ಆಲ್ಮೋಸ್ಟ್ ಇವತ್ತಿಗೆ ಹತ್ತತ್ರ ಒಂದು 100, 120 ಶೋಸ್ ನಮಗೆ ಸಿಕ್ಕಿದೆ. ಸೊ ಭಾಳ ಒಳ್ಳೆ ಪ್ರಶಂಸೆ ಬರ್ತಾ ಇದೆ. ಇನ್ನೇನಿಲ್ಲ, ಜನಗಳಿಗೆ ಕಾಯ್ತಾ ಇದೀವಿ ಅಷ್ಟೇ. ಇನ್ನೂ ಹೆಚ್ಚು ಹೆಚ್ಚು ಜನಗಳಿಗೆ ರೀಚ್ ಆಗಬೇಕಾದ್ರೆ.